Audio Jungle.
ಈ ಒಂದು ಸಭೆ ನಮ್ಗೆಲ್ರಿಗೂ ಮಹತ್ವದಾಗಿದೆ. ಯಾಕಂದ್ರೆ ಬಹುಶಃ ಈ ಒಂದು ಎರಡ್ ಸಾವಿರದ ಧನ್ಯವಾದಗಳು ಸರ್. ಆ ಯುದ್ಧದ ಫಲಿತಾಂಶ ಎಲ್ಲರಿಗೂ ಧನಾತ್ಮಕವಾಗಿ ಬರಲಿ ಅಂತ ಆಶಿಸ್ತಾ ಇದ್ದೀನಿ. ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಂಟು ಫಲಿತಾಂಶ ಬಂದಿದೆ. ಈ ಎಂಬತ್ತೊಂದು ಪರ್ಸೆಂಟೇಜ್ ಏನು ನಮಗೆ ಮುಖ್ಯ ಪರೀಕ್ಷೆಯಲ್ಲಿ ಬಂದುಬಿಟ್ಟರೆ ನಮ್ಮ ತಾಲೂಕಿಗೆ ಉತ್ತಮವಾಗಿರ್ತಕ್ಕಂಥ ವಾತಾವರಣ ನಿರ್ಮಿಸಿದಂಗೆ ತಾವೆಲ್ಲರೂ ಅದು ನಮ್ಮ ಒಂದು ಆ, ಧನಾತ್ಮಕವಾಗಿರ್ತಕ್ಕಂಥ ಅಂಶ ಆಗಿರ್ತದೆ. ಸೊ ಹಾಗಾಗಿ ತಾವೆಲ್ಲರೂ ಅದಕ್ಕೆ ಆ, ಭಾಗಿಯಾಗಿದ್ದಾರೆ. ಆ ಒಂದು ಫಲಿತಾಂಶಕ್ಕೆ ಒಂದು ಈ ಒಂದು ಫಲಿತಾಂಶ ಇಡೀ ತಾಲೂಕಿಗೆ ಪ್ರಾಸ್ತಾವಿಕ ನುಡಿಗಳನ್ನ ಆ, ಮಾಡಿಕೊಟ್ಟಿದ್ದಕ್ಕೆ, ನುಡಿಬೇಕಾಗಿ ನುಡಿಯಲ್ಲಿ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಗೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ ಸರ್. ಈ ಒಂದು ಸಭೆಯ ಕುರಿತಾಗಿ
ಗಂಗಾವತಿ ಸ್ಥಳೀಯ ಚಾನೆಲ್ನಲ್ಲಿ ನಾವು ಮತ್ತು ಸಾಹೇಬ್ರ ಕಡೆಯಿಂದ ಒಂದು ಶುಭ ಹಾರೈಕೆಗಳನ್ನ ಮಾತಾಡ್ಸಿದ್ವಿ. ಬಹುಶಃ ನಾನು ನೋಡಿದ ವಿಧಾನಸಭಾ ಸದಸ್ಯರುಗಳಲ್ಲಿ ಬಹಳ ನಯವಾಗಿ, ಬಹಳ ಸ್ವಚ್ಛವಾದ, ಬಹಳ ವಿನಯತೆಯಿಂದ ಕೂಡಿರ್ತಕ್ಕಂತಹ ಮಾತುಗಳನ್ನ ಆಡ್ತಕ್ಕಂಥದ್ರಲ್ಲಿ ರೆಡ್ಡಿ ಸಾಹೇಬರು ಮೊದಲಿಗರು ಅಂತ ಹೇಳಿ ನಾನು ಭಾವಿಸ್ತೇನೆ. ಅಷ್ಟು ಸರಳ, ಅಷ್ಟು ಮತ್ತೆ ಈ ಒಂದು ಒಟ್ಟಾರೆ ನಮ್ಮ ವಿಶೇಷವಾಗಿ ನಾನು ಗಂಗಾವತಿ ತಾಲೂಕಿಗೆ ಬಂದಿದ್ದೇನೆ, ನಾನು ಬಂದಿರೋ ಫಲಿತಾಂಶ ಅಂತೂ ಅಷ್ಟೇ ಕೊಡೋದ್ರೆ ಸರಿಯಾಗಲ್ಲ ಅಂತ ಹೇಳಿ ನಾವು ಈ ಫಲಿತಾಂಶ ಇದ್ದೇ ಇರುತ್ತೆ. ಆಗ ಮಾತ್ರ ನಮ್ಮ ಜೊತೆಗೆ ಅದೃಷ್ಟ ಕೈಗೂಡುತ್ತೆ. ಅದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ. ಬರೀ ಅದೃಷ್ಟ ನೇರವಾಗಿ ನಮ್ಮ ಕೈ ಹಿಡಿಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಪ್ರಯತ್ನ ಎಷ್ಟರ ಮಟ್ಟಿಗೆ ಇದೆ ಅಷ್ಟರ ಮಟ್ಟಿಗೆ ನಮ್ಮ ಅದೃಷ್ಟ ಕೈ ಹಿಡಿಯುತ್ತೆ. ಆ ನಿಟ್ಟಿನಲ್ಲಿ ಎಲ್ಲ ಮುಖ್ಯ ಶಿಕ್ಷಕ ಬಂಧುಗಳಿಗೆ ತಾಲೂಕಿನ ವಿಶೇಷ ಮಾತನ್ನ ಮುಗಿಸ್ತಾ ಇದ್ದೀನಿ.
ಏನ್ ಎಂಬತ್ತೊಂದು ಅನ್ಕೊಂಡಿದೀವಿ ಅಂತ ಒಂದು ಮಾರ್ಗದರ್ಶಕ ನೋಂದಣಿ ಆಗಿದ್ದಾರೆ. ಸೊ ಎಂಟು ಸಾವಿರದ ಇಪ್ಪತ್ತೆಂಟು ಮಕ್ಕಳಲ್ಲಿ ಸುಮಾರು ಎಪ್ಪತ್ತೈದು ಪರ್ಸೆಂಟೇಜ್ ಅಟೆಂಡೆನ್ಸ್ ಅನ್ನ ಕಡಿಮೆ ಇರತಕ್ಕಂಥ ಮಕ್ಕಳಿಗೆ ಹಾಲ್ ಟಿಕೆಟ್ ಬರೋದಿಲ್ಲ. ಅದು ನಮ್ಗೆಲ್ರಿಗೂ ಗೊತ್ತಿರತಕ್ಕಂಥ ವಿಚಾರ. ಹಾಗಾಗಿ ಪ್ರೊಬಾಬ್ಲಿ ನಾವು ಪ್ರೊಬಾಬ್ಲಿ ಎಕ್ಸಾಮ್ ಅನ್ನ ನಾವು ಸಂಭವನೀಯ ಒಂದು ಫಲಿತಾಂಶದ ವಿಶ್ಲೇಷಣೆಯನ್ನ ತೆಗೆದುಕೊಂಡಾಗ ಆರು ಸಾವಿರದ ಒಂಬೈನೂರ ಮೂವತ್ತೇಳು ಮಕ್ಕಳು ಬರೀತಾರೆ ಅನ್ನೋದೊಂದು ಅಂದಾಜಿನ ಒಂದು ಡೇಟಾಬೇಸ್ ಆಗಿದೆ. ಸೊ ಹಾಗಾಗಿ ಒಟ್ಟಾರೆಯಾಗಿ ನಾವೇನು ಆ ಸಂಭವನೀಯ ಫಲಿತಾಂಶವನ್ನು ತೆಗೆದುಕೊಂಡಿದ್ದೀವಿ ಸರ್, ಅದರಲ್ಲಿ ನಮ್ಮ ಮುಖ್ಯ ಗುರುಗಳು ತಾವೆಲ್ಲರೂ ಭಾಗಿಯಾಗಿದ್ದಾರೆ ಸಂಭವನೀಯ ಫಲಿತಾಂಶದಲ್ಲಿ. ಸೊ ಒಟ್ಟು ಮೂವತ್ತು ಶಾಲೆಗಳು ನೂರು ಪರ್ಸೆಂಟ್ ಹಾಕಿದ್ದೀವಿ. ಪ್ರತಿಶತ ನಾವು ನೂರನ್ನ ಮಾಡೇ ಮಾಡ್ತೀವಿ ಅಂತ ಹೇಳಿದೀವಿ. ಅದರಲ್ಲಿ ಇಪ್ಪತ್ತು ಶಾಲೆಗಳು ಅನುದಾನ ರಹಿತ, ಮೂರು ಗೌರ್ಮೆಂಟ್ ಆಗಿದೆ, ಏಳು ಕ್ರೈಸ್ಟ್ ಶಾಲೆಗಳು ಹಾಕಿದೀವಿ. ಸೊ ಹಾಗಾಗಿ ಆ ಒಂದು ರಿಸಲ್ಟ್ ಧನಾತ್ಮಕವಾಗಿ ಬಂದ್ರೆ ನಮಗೂ ಕೂಡ ಖುಷಿಯಾಗಿರ್ತದೆ. ಸೊ ನೆಕ್ಸ್ಟ್ ಅದೇ ರೀತಿ ನಾವು ಅದನ್ನ ಸಂಭವನೀಯ ಫಲಿತಾಂಶದಲ್ಲಿ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಫಲಿತಾಂಶಕ್ಕೆ ವಿಶ್ಲೇಷಣೆ ಮಾಡಿದಾಗ ಸೊ ಸಂಭವನೀಯ ಫಲಿತಾಂಶ ಬಂದ್ಬಿಟ್ಟು eighty two point eight zero ಇದೆ, ಎಂಬತ್ತೆರಡು ಪಾಯಿಂಟ್ ಎಂಟು ಸೊನ್ನೆ ಆಗಿತ್ತು. ಆದ್ರೆ ರಾಜ್ಯ ಮಟ್ಟದ ಪೂರ್ವಭಾವಿ ಪರೀಕ್ಷೆಯಲ್ಲಿ, ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಎಂಬತ್ತೊಂದು ಪಾಯಿಂಟ್ ಐದು ಎರಡು ಸಾಧ್ಯ ಆಗಿದೆ.
ಈ ಬಾರಿ ವಿತೌಟ್ ಗ್ರೇಸ್ ಅಲ್ಲಿ ಮತ್ತು ವೆಬ್ ಕಾಸ್ಟಿಂಗ್ ಎರಡನೇ ವರ್ಷದಲ್ಲಿ ಆ, ಒಂದು ಒಳ್ಳೆಯ ಎಫರ್ಟ್ ಎಲ್ಲ ಶಾಲೆಗಳಲ್ಲಿ ಆಗಿದೆ. ಆ, ನಾವು ನಿರೀಕ್ಷೆ ಮಾಡಿದ್ದೀವಿ ಕನಿಷ್ಠ ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ ಫಲಿತಾಂಶವನ್ನು ನಿರೀಕ್ಷೆ ಮಾಡಿದ್ದೇವೆ. ಆ, ಮೊನ್ನೆ ಮುಗಿದಂತಹ ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆಯಲ್ಲಿಯೂ ಕೂಡ ಫಲಿತಾಂಶ ಎಂಬತ್ತರಷ್ಟು ನಮಗೆ ಸಿಕ್ಕಿದೆ. ಸೊ ಇದೇ ಫಲಿತಾಂಶ ವಾಸ್ತವವಾಗಿ ನಮಗೆ ಆನ್ಯುವಲ್ ಎಕ್ಸಾಮ್ ಅಲ್ಲಿ ಸಿಕ್ಕರೆ ನಮ್ಮಷ್ಟು ಖುಷಿ ಪಡುವಂಥವ್ರು ಆ, ಬಹುಶಃ ಯಾರೂ ಇಲ್ಲ. ಮತ್ತು ನಮ್ಮ ರೆಡ್ಡಿ ಸಾಹೇಬರಿಗೆ ನಾವು ಶಿಕ್ಷಣ ಇಲಾಖೆಯಿಂದ ಕೊಟ್ಟಂತಹ ಗೌರವ ಅಂತ ಹೇಳಿ ನಾನು ಭಾವಿಸ್ತೇನೆ. ಸೊ ಆ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕವಂತ ಪ್ರಯತ್ನ ಮಾಡೋಣ. ಮತ್ತು ಸಾಹೇಬ್ರ ಹತ್ರ ಕೇಳ್ಕೊಂಡ್ವಿ ನಾವು, ಸರ್, ಆ, ನಮ್ಮ ಅಖಂಡ ಗಂಗಾವತಿ ತಾಲೂಕಿನ ಎಲ್ಲ ಮುಖ್ಯ ಶಿಕ್ಷಕ ಬಂಧುಗಳು ಬರ್ತಾ ಇದ್ದಾರೆ, ಅವರಿಗೆ ತಮ್ಮ ಕಡೆಯಿಂದ ಒಂದು ಶುಭ ಸಂದೇಶ ಹೋಗ್ಬೇಕು, ಆ, ಮತ್ತೆ ನಮ್ಮ ಒಂದು ಮಾನಸಿಕ ಸ್ಥೈರ್ಯವನ್ನು ಹೆಚ್ಚಿಸ್ತಕ್ಕಂತಹ ಒಂದು ನುಡಿಗಳು ತಮ್ಮಿಂದ ಬರಬೇಕು ಅಂತ ಹೇಳಿ ಆ, ನಾವನ್ನ ಕೇಳ್ಕೊಂಡಾಗ ಪಾಪ ಸಂತೋಷದಿಂದ ಈ ಒಂದು ದಿನವನ್ನ ನಿಗದಿ ಮಾಡಿದ್ರು. ಆಮೇಲೆ ಭಾನುವಾರ ಅಂತ ಇತ್ತು, ಪಾಪ ಅವ್ರ ಮನಸ್ಸಿಗೆ ಏನನ್ನಿಸ್ತೋ, ನಾವು ಅಧಿಕಾರಿಗಳನ್ನ ಭಾನುವಾರ ಬಳಸ್ಕೋಬಾರ್ದು ಅಂತ ಹೇಳಿ ಒಂದಿನ ಪ್ರಿಪೋನ್ ಮಾಡಿ ಶನಿವಾರಕ್ಕೆ ಇಟ್ಕೊಂಡ್ರೇನೋ ಅಂತ ನಾನು ಭಾವಿಸ್ತೀನಿ.
ಐದನೇ ಸ್ಥಾನದಲ್ಲಿ ದಾಖಲಾತಿಯನ್ನು ಹೊಂದಿದ್ದಾರೆ. ನಾವು ಕೊಟ್ಟಂತ ಸಂಭವನೀಯ ಫಲಿತಾಂಶ ಎಂಬತ್ತೈದು ಶೇಕಡ ಫಲಿತಾಂಶವನ್ನ ನೀಡಿದ್ದೇವೆ. ಈಗಾಗಲೇ ಸರಣಿ ಒಂದು, ಸರಣಿ ಎರಡು ಹಾಗೂ ರಾಜ್ಯ ಮಟ್ಟದ ಪರೀಕ್ಷೆಗಳು ಮುಗಿದಿದ್ದು, ಸರಣಿ ಒಂದರಲ್ಲಿ ನಮ್ಮ ಶಾಲೆಯ ಫಲಿತಾಂಶ ಎಂಬತ್ತೆರಡು ಪಾಯಿಂಟ್ ಆರು ನಾಲ್ಕರಷ್ಟಾಗಿದೆ. ಸರಣಿ ಎರಡರಲ್ಲಿ ಎಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತು, ರಾಜ್ಯ ಮಟ್ಟದಲ್ಲಿ ಎಂಬತ್ತು ಪಾಯಿಂಟ್ ಮೂರು ಮೂರು ಫಲಿತಾಂಶವನ್ನು ಪಡೆದಿದ್ದೇವೆ. ಈಗಾಗಲೇ ಎಲ್ಲ ಮುಖ್ಯ ಶಿಕ್ಷಕರು ಇಲಾಖೆಯ ನಿರ್ದೇಶನದಂತೆ ನಾವೆಲ್ಲ ವಿಶೇಷ ತರಗತಿಗಳನ್ನ, ಗುಂಪು ಅಧ್ಯಯನವನ್ನ, ಘಟಕ ಪರೀಕ್ಷೆಗಳನ್ನ, ಆಮೇಲೆ ವಿಷಯವಾರು ನೀಡಿದಂತಹ ಅಂಶಗಳನ್ನ ನಾವೆಲ್ಲ ಮಕ್ಕಳಿಗೆ ಪು- ಪುನರಾವರ್ತನೆ ಮಾಡಿ ಡಿಸೆಂಬರ್ ಒಳಗಾಗಿ ಎಲ್ಲ ಸಿಲೆಬಸ್ ಅನ್ನು ಮುಗಿಸಿ ಈಗಾಗಲೇ ಮೂರರಿಂದ ನಾಲ್ಕು ಬಾರಿ ನಾವು ಮಕ್ಕಳಿಗೆ ಪುನರಾವರ್ತನೆ ಮಾಡಿದ್ದೇವೆ. ಅದೇ ರೀತಿ ಸರಣಿ ಒಂದು, ಸರಣಿ ಎರಡು, ಸರಣಿ ಮೂರರ ಎಲ್ಲ ಆ, ಪರೀಕ್ಷೆಯ ಉತ್ತರ ಪತ್ರಿಕೆಯನ್ನು ಬಿಡಿಸಲು ಹೇಳಿದ್ದೇವೆ. ನಮಗೆ ಏನು ಇಲಾಖೆ ಮಾರ್ಗದರ್ಶನ ಇದೆ, ಹೆಚ್ಚಿನ ರೀತಿಯಲ್ಲಿ ನಾವು ಶ್ರಮ ವಹಿಸಿದ್ವಿ. ಹೋದ ವರ್ಷ ವೆಬ್ ಕಾಸ್ಟಿಂಗ್ ಅಂತ ಭಯ ಇರೋ ಇತ್ತು, ಆದ್ರೆ ಈ ವರ್ಷ ಮೊದಲಿಂದನೇ ಆ ಮಕ್ಕಳಲ್ಲಿ ಆ ವೆಬ್ ಕಾಸ್ಟಿಂಗ್ ಅನ್ನೋ ಭಯ ಇ- ಆ ಭಯದ ಹೋಗಲಾಡಿಕೆಗಾಗಿ ನಾವೆಲ್ಲರೂ ಶ್ರಮ ವಹಿಸಿದ್ವಿ.
ಅದ್ರಾಗೆ ಡಿಸೆಂಬರ್ದಲ್ಲಿ ಸಿಲೆಬಸ್ ಮುಗಿಸ್ಕೊಂಡ್ವಿ. ಅಕ್ಟೋಬರ್ ಯಾವಾಗ ರಜೆ ಸಿಕ್ತು ನಮಗೆ, ಅವಾಗ್ಲಿಂದಾನೇ ಎಕ್ಸ್ಟ್ರಾ ಕ್ಲಾಸ್ ಸ್ಟಾರ್ಟ್ ಮಾಡಿದ್ವಿ ನಾವು. ಡಿಸೆಂಬರ್ ಫಸ್ಟ್ ವೀಕ್ ಸಿಲೆಬಸ್ ಮುಗಿಸ್ಕೊಂಡು ಅಕ್ಟೋಬರ್ಗೆ ಎಕ್ಸ್ಟ್ರಾ ಕ್ಲಾಸ್ ಸ್ಟಾರ್ಟ್ ಮಾಡಿದ್ವಿ. Morning and evening class start ಮಾಡಿದ್ವಿ. ಆಫ್ಟರ್ ಸಿಲೆಬಸ್ ಆದಮೇಲೆ ನಾವು ಎ ಬಿ ಸಿ ನೆಕ್ಸ್ಟ್ ಡೇನೆ ಒಂದು ಆ, ಸಣ್ಣ ಕಿರುಪಕ್ಷ ಇಟ್ಕೊಂಡು ನಾವು ಬೇಸ್ಡ್ ಆನ್ ಆ ಟೆಸ್ಟ್ ಮೇಲೆ ಎ ಬಿ ಸಿ ಅಂತ ಗ್ರೂಪ್ನ ಡಿವೈಡ್ ಮಾಡ್ಕೊಂಡು ಎರಡು ಕ್ಲಾಸ್ ಮಾಡ್ಕೊಂಡ್ವಿ. ಇವಾಗಾದ್ರೂ ನಮ್ಮ ಸ್ಕೂಲಲ್ಲಿ ಎಸ್ ಎಸ್ ಎಲ್ ಸಿ ಎರಡು ಕ್ಲಾಸ್ ಹೋಗ್ತಾ ಇದ್ದಾರೆ. ಅಂದ್ರೆ ಎ ಬಿ ಮಕ್ಕಳಿಗೆ ಒಂದು ಕ್ಲಾಸ್, ಬಿ ಮಕ್ಕಳು ಸಿ ಮಕ್ಕಳಿಗೆ ಒಂದು ಕ್ಲಾಸ್. ಎ ಬಿ ಅಲ್ಲಿ ಅರೌಂಡ್ ನಮ್ಮಲ್ಲಿ ಟ್ವೆಂಟಿ ಟೂ ವಿದ್ಯಾರ್ಥಿಗಳಿದ್ದಾರೆ. ಟೋಟಲ್ ನಮ್ಮ ಸ್ಕೂಲಲ್ಲಿ ಐವತ್ತೊಂಬತ್ತು ಜನ ಇದ್ದಾರೆ. ಐವತ್ತೊಂಬತ್ತರಲ್ಲಿ ನಾವು ಐವತ್ಮೂರು ಜನ ರಿಜಿಸ್ಟ್ರೇಷನ್ ಮಾಡಿದ್ವಿ. ಆರು ಆರು ಮಕ್ಕಳು ನಾಲ್ಕು ಪರ್ಸೆಂಟ್ ಇದ್ದಾರೆ ನಮ್ಮಲ್ಲಿ.
ಇಪ್ಪತ್ತೆರಡು ಮಕ್ಕಳು ಎ ಬಿ ಎಲ್ ಇದ್ದಾರೆ, ಸಿ ಅಲ್ಲಿ ಉಳ್ಕಿದೆಲ್ಲ ಇದ್ದಾರೆ. ನಾವು ಫಸ್ಟಿಗೆ ಅವಾಗ್ಲಿಂದಾನೇ ನಾವು ಫಸ್ಟಿಗೆ ನಾವು ಎಕ್ಸಾಮ್ ಸಾರಿ ಏನು ಸಿಲೆಬಸ್ ಮಾಡ್ಬೇಕಾದ್ರೆ ಈಗ ನಾನು ನಾನು ಮೇನ್ ಆಗಿ
ವಿಷಯ ಏನಂತಂದ್ರೆ, ನಮ್ಮ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಬಾರಿ ಎಂಬತ್ತು ಪರ್ಸೆಂಟ್ ರಿಸಲ್ಟ್ನ ಪಡೆಯೋದಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ಒಂದು ಭರವಸೆ. ಆದರೆ ನೂರಕ್ಕೆ ನೂರು ನಾವು ಸಾಧಿಸಬೇಕು ಅಂತ ಪ್ರಯತ್ನ ಮಾಡಿದ್ರೆ ಅದು ಎಂಬತ್ತು ತೊಂಬತ್ತರ ನಡುವೆ ನಾವು ರೀಚ್ ಆಗ್ಲಿಕ್ಕೆ ಅವಕಾಶ ಇರುತ್ತೆ. ನಾವು ಎಂಬತ್ತನ್ನ ಈ ಬಾರಿ ಅಚೀವ್ ಆಗ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತಂದ್ರೆ ಮತ್ತೆ ಅದು ಎಂಬತ್ತಕ್ಕೆ ಬರ್ಬೋದು. ಹಾಗಾಗಿ ನೂರಕ್ಕೆ ನೂರು ನಾವು ರೀಚ್ ಆಗ್ಬೇಕು ಅನ್ನುವಂಥ ಒಂದು ಪ್ರಯತ್ನ ಮಾಡಿದ್ರೆ ಮಾತ್ರ ನಾವು ಆ ಎಂಬತ್ತು ತೊಂಬತ್ತು ಆಸುಪಾಸಿನಲ್ಲಿ ಇರೋದಕ್ಕೆ ಅವಕಾಶ ಇರುತ್ತೆ. ವಿಶೇಷವಾಗಿ ಇಲ್ಲಿ ತಾವೆಲ್ಲರೂ ಕೂಡ ಏನಿದ್ದೀರಾ, ನನ್ನ ನಾವು ಮನೆಯಲ್ಲಿ ನಮ್ಮ ತಂದೆ ತಾಯಿಗಳಿಗೆ ನಾವು ನಾಲ್ಕು ಮಂದಿ ಮಕ್ಕಳು. ನಾವು ನಮಗೆ ಮೊದಲನೇದಾಗಿ ನಮ್ಮ ಅಕ್ಕ, ಆನಂತರ ನಾವು ಮೂವರು ಅಣ್ಣ ತಮ್ಮಂದ್ರು. ನಮ್ಮ ಅಕ್ಕ ಅವರು ಕೂಡ ಮಾಡಿರುವಂಥದ್ದು ಟೀಚರ್ ಟ್ರೈನಿಂಗ್ ಕೋರ್ಸ್ ಮಾಡಿ ಸುಮಾರು ಎಂಟು ವರ್ಷಗಳ ಕಾಲ ಅವರು ಟೀಚರ್ ಕೆಲಸನೂ ಮಾಡಿದ್ರು. ಅದು ಒಂದು. ಎರಡನೇದು ಅವರ ಪತಿ ಅಂದ್ರೆ ನಮ್ಮ ಭಾವ, ಇದೇ ಗಂಗಾವತಿ ನಗರದಲ್ಲೇ ಅವರು ಬಿ ಎಡ್ ಕೋರ್ಸ್ ಅನ್ನ ಮಾಡಿರುವಂಥದ್ದು. ಬಿ ಎಡ್ ಕೋರ್ಸ್ ಮಾಡಿ ಆನಂತರ ಅವರು ಎಲಿಮೆಂಟರಿ ಸ್ಕೂಲ್ ಟೀಚರ್ ಆಗಿ, ಪ್ರಿನ್ಸಿಪಲ್ ಆಗಿ, ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿ ಕೇವಲ ಲಾಸ್ಟ್ ಇಯರೇ ಅವರು ರಿಟೈರ್ಡ್ ಆಗಿದ್ದಾರೆ. ಅಂದ್ರೆ ನಾವೆಲ್ಲ ರಾಜಕಾರಣದಲ್ಲಿ ಅಥವಾ ಶ್ರೀಮಂತಿಕೆಯಲ್ಲಿ ಎಷ್ಟೇ ದೊಡ್ಡವರಾದರೂ ಕೂಡ ಸಾಕಷ್ಟು ಬಾರಿ ನಾವು ಅವರು ವಾಲಂಟಿಯರ್ ರಿಟೈರ್ಮೆಂಟ್ ತಗೊಳ್ಳೋದಕ್ಕೆ ನಾವು ಒತ್ತಾಯ ಮಾಡಿದ್ರು ಕೂಡ ನನ್ನ ಕೊನೆ ಉಸಿರಿರೋವರೆಗೂ ನಾನು ರಿಟೈರ್ಡ್ ಆಗೋವರೆಗೂ ಕೆಲಸ ಬಿಡಲ್ಲ ಅಂತ ಹೇಳಿ ಅವರು ಆ ಕೆಲಸ ಮಾಡೇ ರಿಟೈರ್ಡ್ ಆಗಿರುವಂಥದ್ದು. ಹಾಗಾಗಿ ಒಂದು ವಿಷಯ ಏನಂತಂದ್ರೆ, ತಮ್ಮಲ್ಲಿ ತಾವೆಲ್ಲರೂ ಕೂಡ ಇವಾಗ ತಮ್ಮ ಅಡಿಯಲ್ಲಿ ತಾವು ತಮ್ಮ ಸ್ವಂತ ಮಕ್ಕಳ ರೀತಿಯಲ್ಲಿ ಎಲ್ಲ ಮಕ್ಕಳನ್ನ ತಾವು ನೋಡ್ಕೊಂಡು ಅವ್ರನ್ನ ಬೆಳೆಸಿ ಅವ್ರಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ತಾವು ಕಲಿಸಿದ್ರು ಕೂಡ ಎಷ್ಟು ಮಂದಿ I A ಎಸ್ಗಳು, I P ಎಸ್ಗಳು, ರಾಜಕಾರಣಿಗಳು ಅಥವಾ ವ್ಯಾಪಾರಸ್ಥರಾಗಿ ಯಾವುದೇ ದೊಡ್ಡ ಮಟ್ಟಕ್ಕೆ ಬೆಳೆದ್ರು ಕೂಡ ತಾವು ಮಾತ್ರ ಅದೇ ಒಂದು ಇತಿಮಿತಿಗಳಲ್ಲಿ ಆ ಒಂದು ತಮಗೆ ಸೀಮಿತವಾಗಿರುವಂತಹ.